ಶ್ರೀ ಮಹಾದೇವಪ್ಪ ಪ್ರತಿಷ್ಠಾನ ಜನಸೇವೆಗೆ ಅನುಷ್ಠಾನ. ಶ್ರೀ ಮಹಾದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು ಅಧ್ಯಕ್ಷತೆಯಲ್ಲಿ ಕಮಲಾನಗರದ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಿಬಿಎಂಪಿ ಮಾಜಿ ಮಹಾಪೌರರಾದ ಶ್ರೀ ಜಿ ಹುಚ್ಚಪ್ಪ, ಬಿಬಿಎಂಪಿ ಮಾಜಿ ಸದಸ್ಯರಾದ ಎಸ್ ಕೇಶವಮೂರ್ತಿ, ಕಲಾದರ್ಪಣ ಆರ್ಟ್ ರಿಫ್ಲೆಕ್ಟ್ಸ್ನ ಅಧ್ಯಕ್ಷರು ಹಾಗೂ ಕಲಾವಿದರಾದ ಶ್ರೀಮತಿ ಹೇಮಾ ವಿನಾಯಕ್ ಪಾಟೀಲ್,
ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಶ್ರೀಮತಿ ಮಲ್ಲಿಕಾ.
ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾದ ಜಿ ಜನಾರ್ದನ್, ಕಾಂಗ್ರೆಸ್ ಮುಖಂಡರುಗಳಾದ ನಾರಾಯಣಪ್ಪ ವಿ ಜಾಲಗೆರೆ, ನಟರಾಜ್, ಚಂದ್ರು, ಜೈರಾಮ್, ಶ್ರೀನಿವಾಸ್ ಹೊಸಳ್ಳಿ, ಗಂಗಾಧರ್ ಭಾಗವಹಿಸಿದ್ದರು. ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಅಧ್ಯಾಪಕ ವರ್ಗ, ಸಿಬ್ಬಂದಿ ವರ್ಗ ಸೇರಿದಂತೆ ಶಾಲೆಯ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಮಹಾದೇವಪ್ಪ ಪ್ರತಿಷ್ಠಾನದ ವತಿಯಿಂದ ನಡೆದ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಮನರಂಜನೆಗಾಗಿ ಜೂನಿಯರ್ ವಿಷ್ಣುವರ್ಧನ್ ರವರಿಂದ ನೃತ್ಯ ಪ್ರದರ್ಶನ ಹಾಗೂ ಜಾನಪದ ಗೀತ ಗಾಯನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾತನಾಡಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಮಾತನಾಡಿ, ಮಹಿಳೆಯರ ರಕ್ಷಣೆ, ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ, ವಿದ್ಯಾರ್ಥಿಗಳು ಮಾಡಬೇಕಾದ ಸಾಧನೆ ಬಗ್ಗೆ ಹಿತನುಡಿಗಳನ್ನು ಹೇಳಿದರು.
ನಾವು ಬಡವ್ರ ಮಕ್ಕಳು, ನಾವು ಎಲ್ಲರಂಗಾಗಬೇಕು ಅಂತಂದ್ರೆ ಮೊದಲು ಶಿಕ್ಷಣ ಬರಬೇಕು ನಿಮ್ಮಲ್ಲಿ. ಶಿಕ್ಷಣ ಇಲ್ಲ ಅಂದ್ರೆ ಏನೋ ಒಂದು ಕೆಲಸ ಮಾಡಕ್ ಹೋಗ್ ಎಷ್ಟು ಹೌದು, ಕೆಲವರೆಲ್ಲ ಸ್ವಲ್ಪ ಕಷ್ಟಪಟ್ಟು ಒಂಚೂರು ಮುಂದಕ್ಕೆ ಹೋಗ್ತಾರೆ, ಬಟ್ ಎಲ್ಲರೂ ಹೋಗಕ್ ಸಾಧ್ಯ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಿದ್ರು, ಶಿಕ್ಷಣ ಹುಲಿ, ಶಿಕ್ಷಣ ಹುಲಿ ಹಾಲಿನಂತೆ. ಹುಲಿ ಹಾಲನ್ನ ಕುಡಿದವರು ಗರ್ಜಿಸಲೇಬೇಕು. ಹೇಳ್ತೀರಾ ಎಲ್ರು ನನ್ನ ಜೊತೆ? ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಹುಲಿಯ ಹಾಲು ಕುಡಿದವರು ಗರ್ಜಿಸಲೇ ಬೇಕು. ನನ್ನ ಮಕ್ಕಳೆಲ್ಲರೂ ಶಿಕ್ಷಣವನ್ನ ಹುಲಿ ಹಾಲಿನಂಗೆ ಕುಡಿಬೇಕು. ವೇದಿಕೆ ಮೇಲೆ ಬಂದು ಹುಲಿಯ ಹಾಗೆ ಗರ್ಜಿಸಲೇಬೇಕು. ಇದು ಎಲ್ಲಿ ಎಲ್ಲ ಕೈ ಮುಂದೆ ಇಡಿ. ಇದು ನಾವೆಲ್ಲರೂ ಮಾಡುವ ಪ್ರಮಾಣ. ನಿಮಗೆ ನಾವು ಮಾತು ಕೊಡ್ತೀವಿ. ನಾವು ನಮ್ಮ ಕಾಲ್ ಮೇಲೆ ನಿಲ್ಲುವ ತನ ಲವ್ ಮಾಡೋದಿಲ್ಲ, ಕೆಟ್ಟ ಅಭ್ಯಾಸ ಕಲಿಯೋದಿಲ್ಲ. ನಾವೆಲ್ಲರೂ ಸುರಕ್ಷಿತವಾಗಿ ಇರ್ತೀವಿ. ಈ ದೇಶ ಸೇವೆ, ಈ ನಾಡಿನ ಸೇವೆ ಮಾಡೇ ಮಾಡ್ತೀವಿ. ವಾ, ಸೂಪರ್ ಸೂಪರ್. ಮಹದೇವಪ್ಪ ಜನಸೇವಾ ಅನುಷ್ಠಾನ ನಮ್ಮ ಶಿವರಾಜ್ ಅವರು ಮಾಜಿ ಕಾರ್ಪೊರೇಟರ್ಗಳು ಇವತ್ತು ಸರಿಸುಮಾರು ಮೂವತ್ತು ಶಾಲೆಗೆ ಮೂವತ್ತು ಶಾಲೆಗೆ ಪ್ರತಿ ವರ್ಷ ಹದಿನೈದು ಸಾವಿರ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಕೊಟ್ಟು ಅವರಿಗೆ ನಮ್ಮ ಕನ್ನಡದ ಸಂಸ್ಕೃತಿ, ನಾಡು, ಭಾಷೆ, ಕಲೆ ಎಲ್ಲವನ್ನ ಪರಿಚಯ ಮಾಡ್ತಾ ಆ ಮಕ್ಕಳ ಶ್ರೇಯೋಭ್ಯುದಯಕ್ಕೆ ಸಹಕಾರ ಮಾಡ್ತಾ ಇರುವಂಥ ಶಿವರಾಜ್ ಸರು ಮತ್ತು ಅವ್ರ ಇಡೀ ಕುಟುಂಬಕ್ಕೆ ನಾವೆಲ್ಲರೂ ಶುಭವನ್ನ ಹಾರೈಸ್ತೇವೆ. ಇವತ್ತು ಇದು ಬಹಳ ಮುಖ್ಯ. ಈ ಸೇವೆ ನಿರಂತರವಾಗಿ ನಡೀಲಿ ಅಂತ ಹೇಳಿ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ಬಹಳ ಹೆಮ್ಮೆಯಿಂದ ಹಾರೈಸ್ತೇನೆ.
ನಿಮಗೆ ವಿದ್ಯಾರ್ಥಿಗಳಿಗೆ ನೀವೆಲ್ಲ ಇವತ್ತು ಶಾಲೆಯಲ್ಲಿ ಓದ್ತಾ ಇದ್ದೀರಾ, ನಿಮಗೆಲ್ಲ ಗುರುಗಳಿದ್ದಾರೆ, ಈಗ ಪಾಠ ಹೇಳ್ಕೊಡೋ ಗುರುಗಳಿದ್ದಾರೆ. ಆದರೆ ನಿಮ್ಗೊಂದು ಗುರಿ ಇರಬೇಕು. ಗುರು ಇದ್ರೆ ಸಾಲದು, ಗುರಿ ಇರಬೇಕು. ಏನು ನಿಮ್ಮ ಗುರಿ? ಮುಂದೆ ನಾನೇನಾಗಬೇಕು? ಇವತ್ತು ಪ್ರತಿನಿತ್ಯ ನೀವು ಪೇಪರ್ಗಳಲ್ಲಿ ನೋಡ್ತೀರಾ, ನನ್ನ ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ ಗೊತ್ತಾ, ಎಷ್ಟು ಚೆನ್ನಾಗಿ ಶುಕ್ಲಾಂಬ ಹೋಗಿದ್ದಾರೆ ಅವರು. ಅವ್ರ ತಂದೆ ತಾಯಿಗಳ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತದೆ, ನನ್ನ ಮಗ ಇಂಥ ಸಾಧನೆ ಮಾಡಿದೆ ಅಂತ. ಆ ರೀತಿ ಮುಂದೆ ನಾನು ಸಾಧನೆ ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡು ನೀವು ಹೋಗ್ಬೇಕು. ಗುರಿ ಇದ್ದೇ ಇರುತ್ತೆ ನಿಮಗೆ. ನಾನು ಮುಂದೆ ಕೆ ಎ ಎಸ್ ಅಧಿಕಾರಿ ಆಗಬೇಕು, I A S ಅಧಿಕಾರಿ ಆಗಬೇಕು, I P S ಅಧಿಕಾರಿಗಳಾಗಬೇಕು, ಈ ರಾಜ್ಯಕ್ಕೆ ಈ ರಾಷ್ಟ್ರಕ್ಕೆ ನಾನು ಸೇವೆ ಮಾಡಬೇಕು, ನಾನು ಕಲ್ತಿರೋ ಶಾಲೆಗೆ ಒಳ್ಳೆಯ ಹೆಸರು ತಗೊಂಬರ್ಬೇಕು, ನಮ್ಮ ಜನ್ಮ ಕೊಟ್ಟ ಜನ್ಮ ಕೊಟ್ಟ ನನ್ನ ತಂದೆ ತಾಯಿಗೆ ಒಳ್ಳೆಯ ಹೆಸರು ಕೊಡಬೇಕು, ಆ ರೀತಿ ಓದ್ಕೊಂಡು ಹೋಗ್ಬೇಕು. ಆ ರೀತಿ ನೀವು ಓದಿ ಗುರಿ ಮುಟ್ಬೇಕಂದ್ರೆ ಮೊಬೈಲ್ನ ಕೈ ಹಿಡ್ಕೊಳ್ಳೋದು ಬಿಡಬೇಕು.
ಯಾರು ಮೊಬೈಲ್ನ ಭಾಳ ಕಡಿಮೆ ಉಪಯೋಗಿಸ್ತಾರೆ. ಮೊಬೈಲಲ್ಲಿ ಕೆಲವು ತಿಳ್ಕೊಳ್ಳೋಂಥ ವಿಷಯ ಇದೆ. ಆದರೆ ಇವತ್ತು ನೀವು ಎಲ್ಲೇ ಹೋಗಿ, ಒಂದು ಮದುವೆಗೆ ಹೋಗಿ, ಒಂದು ಸಮಾರಂಭಕ್ಕೆ ಹೋಗಿ, ಒಂದು ಕಡೆ ಹೋಗಿ, ಪಕ್ಕದಲ್ಲಿ ಸೊನ್ನ ಸ್ವಂತ ಅಣ್ಣ ಕೂತಿದ್ರು ಮಾತಾಡ್ತಾರಲ್ಲ, ಮೊಬೈಲ್ ನೋಡ್ತಾ ಇರ್ತಾರೆ. ಅದು ಭಾಳ ಕೆಟ್ಟ ಅಭ್ಯಾಸ. ದಯವಿಟ್ಟು ಮೊಬೈಲ್ ನೋಡೋದನ್ನ ನಮ್ಮ ಶಿಕ್ಷಕರಿಗೆ ಹೇಳ್ತೀನಿ, ಮಕ್ಕಳಿಗೆ ಮೊಬೈಲ್ ಅಭ್ಯಾಸ ಕಡಿಮೆ ಮಾಡಿ, ಕೈಯಲ್ಲಿ ಪುಸ್ತಕ ಇಟ್ಕೊಳ್ಳಿ. ಯಾರು ಪ್ರತಿನಿತ್ಯ ಪುಸ್ತಕಗಳನ್ನ ಓದುತ್ತಾರೆ, ರಾಷ್ಟ್ರದ ರಾಜ್ಯದ ಇತಿಹಾಸವನ್ನು ಓದ್ತಾರೆ, ಅವ್ರ ಮುಂದೆ ದೊಡ್ಡ ವ್ಯಕ್ತಿಗಳಾಗ್ತಾರೆ. ನೀವು ದೊಡ್ಡ ವ್ಯಕ್ತಿಗಳಾಗಿ ಕಾಣಿಸ್ಕೊಂಡಾಗ ನಿಮ್ಮ ಅಪ್ಪ ಅಮ್ಮ ನೋಡಿದಾಗ ಖುಷಿ ಆಗುತ್ತೆ, ನಾನು ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀನಿ ಅಂತ. ಆ ಶಿಕ್ಷಕರಿಗೆ ಖುಷಿ ಆಗುತ್ತೆ, ನಾವು ಎಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಕೊಟ್ಟಿದ್ದೀವಿ ಅಂತ. ನಾವು ಬೆಂಗಳೂರಲ್ಲಿ ನಾನು ಮೂವತ್ತೊಂಬತ್ತು ವರ್ಷಕ್ಕೆ ಮೇಯರ್ ಆದರು, youngest mayor in Bengaluru city ಅಂತ ಎಲ್ಲ ಪೇಪರಲ್ಲೂ ಕೂಡ ಹಾಕಿದ್ರು. ಬರೀ ಮೂವತ್ತೊಂಬತ್ತು ವರ್ಷಕ್ಕೆ ಯಾರು ಇದುವರೆಗೆ ಇತಿಹಾಸದಲ್ಲಿ ಮೇಯರ್ ಆಗಿಲ್ಲ. ಅಂದರೆ ನಾವು ಗುರಿ ಇಟ್ಕೊಂಡ್ ಬಂದವರು, ಕನ್ನಡ ಶಾಲೆಯಲ್ಲಿ ಓದ್ದವ್ರು ನಾವು, ಏನು ಯಾವುದೇನಿಲ್ಲ, ಕನ್ನಡ ಶಾಲೆ ಗುರಿ ಇಟ್ಕೊಂಡ್ ಬಂದವರು. ಇಪ್ಪತ್ತೇಳು ವರ್ಷ ಆಯ್ತು ನಾನು ಮೇಯರ್ ಆಗಿ. ಇಲ್ಲಿ ಇವ್ರ ತಂದೆ ನಾನು ಒಟ್ಟಿಗಿದ್ರು, ಶಿವರಾಜ್ ಅವ್ರ ತಾಯಿ ನಮ್ಮ ಒಟ್ಟಿಗಿದ್ರು ಅವರೆಲ್ಲ. ಅಂದರೆ ಆ ಥರ ನೀವುಗಳಾಗಬೇಕು. ನಿಮ್ಗೆ ಹೇಳ್ತೀನಿ, ಡ್ರಗ್ ಅಡಿಕ್ಟ್ ಇವೆಲ್ಲ ದೂರ ಇಡಬೇಕು. ಅವೆಲ್ಲ ನಿಮಗೆ ಕ್ಷಣಿಕ, ಪರ್ಮನೆಂಟಾಗಿ ಉಳ್ಕೊಳ್ಳೋದು ನಿಮ್ಮ ಗುರಿ. ಮುಂದೆ ನೀವು ಏನಾಗ್ತೀರಾ ಅದು ಭಾಳ ಮುಖ್ಯ. ಪ್ರತಿಯೊಬ್ಬರು ಕುಂತಿರೋರೆಲ್ಲರೂ ಮುಖದಲ್ಲಿ ಒಂದು ಕಳೆ ಇದೆ. ಅದು ಏನು ಗೊತ್ತಾ, ನೀವು ಗೌರ್ಮೆಂಟ್ ಶಾಲೆಯಲ್ಲಿ ಕನ್ನಡ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ ಮುಂದೆ ನಾನು ಏನಾರು ಸಾಧಿಸ್ತೀನಿ, ಸಾಧಿಸಬಲ್ಲೆ ಅನ್ನೋ ಒಂದು ನಿಮ್ಮ ಮಕ್ಕಳ ತೇಜಸ್ಸಿದೆ. ಮೇಡಮ್ ಅವರು ಒಂದು ಕ್ಷಣ ಇಲ್ಲಿ ನಗ್ನಗ್ತಾನೆ ಮಾತಾಡೋರು ಅವರು. ಅವ್ರ ತಂದೆಯವರು ನನಗೆ ಹೇಳ್ತಾರೆ, ನನ್ನ ಮಗಳಿಗೆ ಒಳ್ಳೆ ಡಾಕ್ಟ್ರು ಮಾಡಿ ಒಳ್ಳೆ ನರ್ಸಿಂಗ್ ಹೋಮ್ ಕಟ್ಸ್ಕೊಟ್ಟು ಬಡ ಮಕ್ಕಳಿಗೆ ಉಚಿತವಾಗಿ ಅವರಿಗೆ ವೈದ್ಯಕೀಯ ತಪಾಸಣೆ ಮಾಡಬೇಕು, ಉಚಿತವಾಗಿ ಅವ್ರ ಆರೋಗ್ಯ ನೋಡಬೇಕು ಅನ್ನೋದು ನನ್ನ ಆಸೆ ಅಂತಿತ್ತು. ಅವರು ಅದನ್ನು ತಂದೆ ತಾಯಿಯವರ ಆಶೀರ್ವಾದನೇ ಕಾಪಾಡ್ಕೊಂಬಂದರು. ಡಾಕ್ಟ್ರು ಕೂಡ ಸೇವೆ ಮಾಡ್ತಾರೆ ಇವತ್ತಿಗೂ ಸಿದ್ಧಾರ್ಥ ಕಾಲೇಜಲ್ಲಿ ಅವರು. ಜೊತೆಗೆ ಸಮಾಜ ಸೇವೆ, ರಾಜಕೀಯವಾಗಿ ಬಂದು ಸಮಾಜ ಸೇವೆನೂ ಮಾಡ್ತಾ ಇದ್ದಾರೆ. ಎಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗುತ್ತೆ, ಎಲ್ಲಿ ಅವರಿಗೆ ಅನ್ಯಾಯ ಆಗುತ್ತೆ ನೋಡಿ, ದಿನನಿತ್ಯ ಪೇಪರ್ ನೋಡ್ತೀರಾ.
ಮತ್ತು ಹುಚ್ಚಪ್ಪನವರ ಉಪದೇಶ ಬಹಳ ಅರ್ಥಪೂರ್ಣವಾಗಿದೆ. ಅವ್ರು ಕೊಟ್ಟಂಥ ಮಾರ್ಗದರ್ಶನ ತಾವೆಲ್ಲ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಂಡು ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಬೆಳೀಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಶಿವರಾಜ್ ಅವರ ತಾಯಿಯವರು ಮಹಾದೇವಮ್ಮ ಅವರು, ಅವರು ಮಹಾದೇವಪ್ಪನವರು ಬಹಳ ಅವರ ಹೆಸರುಗಳನ್ನ ಉಳಿಸುವಂಥ ಕಾರ್ಯ ಅವರ ಮಕ್ಕಳು ಮಾಡ್ತಾ ಇದ್ದಾರೆ. ಈ ಅವರ ಸೇವೆ ನಿರಂತರವಾಗಿ ವಿದ್ಯಾ ಅದು ವಿದ್ಯಾರ್ಥಿಗಳಿಗೆ ಅವರು ವಿಶೇಷವಾಗಿ ಪ್ರತಿ ಶಾಲೆಗೂ ಹೋಗಿ ಪ್ರತಿಯೊಂದು ಮಕ್ಕಳಿಗೂ ಕೊಡ್ತಕ್ಕಂಥ ಈ ಪುಸ್ತಕ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಎಲ್ಲ ಗಣ್ಯರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಹದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ಅಂದರೆ ಈ ವರ್ಷವೂ ಸಹ ನಮ್ಮ ಕಮಲಾನಗರ ಮತ್ತು ಶಕ್ತಿ ಗಣಪತಿ ನಗರ ಮತ್ತು ಶಂಕರಮಠ ವಾರ್ಡ್ನ ಶಾಲಾ ವಿದ್ಯಾರ್ಥಿಗಳಿಗೆ ಒಂದು ಒಂದು ಮೂವತ್ತು ಶಾಲೆಗೆ ನೋಟ್ ಪುಸ್ತಕ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಒಂದು ಹದಿನೈದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಅದನ್ನು ಈ ವರ್ಷ ಇಲ್ಲಿ ನಮ್ಮ B B M P high school ಮತ್ತು ಕಾಲೇಜ್ ವತಿಯಿಂದ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು ಹದಿನೈದು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ನಮ್ಮ ಪ್ರತಿಯೊಬ್ಬರಿಗೂ ಸಹ ಮಕ್ಕಳಿಗೆ ವಿದ್ಯಾವಂತರಾಗಿ ಈ ದೇಶದ ಉನ್ನತ ಪ್ರಜೆಯಾಗಿ ಅತ್ಯುನ್ನತ ಸ್ಥಾನಕ್ಕೆ ಇರ್ತಕ್ಕಂಥ ಒಂದು ಅವಕಾಶವನ್ನು ಇಲ್ಲಿಂದ ನೀವು ರೂಢಿಸ್ಕೋಬೇಕು. ನಮ್ಮ ಶಿಕ್ಷಣ ಜೊತೆಗೆ ನಮ್ಮ ಸಂಸ್ಕಾರವನ್ನು ಸಹ ಇಲ್ಲಿ ಕಲಿಬೇಕು. ಮತ್ತು ಜೊತೆಗೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ ಒಳ್ಳೆ ವಿದ್ಯಾವಂತರಾಗಿ ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಸಹ ನೀವು ಇನ್ನೊಬ್ಬರಿಗೆ ಸಹಾಯ ಹಸ್ತವನ್ನು ಮುಂದಿನ ದಿನಗಳು ಮಾಡ್ತಕ್ಕಂಥ ಒಂದು ಅವಕಾಶಗಳ ಆ ಭಗವಂತ ಕರುಣಿಸಲಿ ಅಂತ ನಮ್ಮ ಒಂದು ಪ್ರಾರ್ಥನೆ ಇರ್ತದೆ. ಆ ಜೊತೆಗೆ ಒಳ್ಳೊಳ್ಳೆ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆ ಪ್ರತಿಭೆ ಇದೆ ಅವರಲ್ಲಿ. ಅವ್ರು ಹೊರತರ್ತಕ್ಕಂಥ ನಿಟ್ಟಿನಲ್ಲಿ ಆ ಶಿಕ್ಷಕರ ಪಾತ್ರ ಅನ್ನೋದು ಬಹಳ ಮುಖ್ಯ ಇದೆ. ಆ ನಿಟ್ಟಿನಲ್ಲಿ ಅವರು ಸಹ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಸಹ ಮಾಡ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ವಿನಂತಿ ಏನಂದರೆ, ನಮ್ಮ ಪ್ರತಿಷ್ಠಾನದಿಂದ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮ್ಮ ಮಹಿಳಾ ಆರೋ ಆಯೋಗದ ರಾಜ್ಯ ಅಧ್ಯಕ್ಷ ಅಂತ ನಾಗಲಕ್ಷ್ಮಿ ಚೌಧರಿ ಅವರು, ಮಾಜಿ ಮಹಾಪೌರರಾದ ಹುಚ್ಚಪ್ಪನವರು, ಕೇಶವಮೂರ್ತಿಯವರು, ಜನಾರ್ದನ್ ಅವರು, ಅನೇಕ ನಮ್ಮೆಲ್ಲ ಮುಖಂಡರು ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಸೋ ನಿಟ್ಟಿನಲ್ಲಿ ಮಕ್ಕಳಿಗೂ ಸಹ ಒಂದು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮವನ್ನು ಕೊಟ್ಟು ಈ ಒಂದು ಪುಸ್ತಕವನ್ನು ಮತ್ತು ಸಿಹಿಯನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ.
ಮಹದೇವಪ್ಪ ಪ್ರತಿಷ್ಠಾನ ಜನಸೇವೆಗೆ ಅನುಷ್ಠಾನ ಅಂತ ಒಂದು ವಾಕ್ಯ ಇದೆ. ಇದರಡಿಯಲ್ಲಿ ತಮ್ಮ ತಂದೆಯವರು ಹಾಕಿಕೊಟ್ಟಂತಹ ಈ ಒಂದು ದಾರಿಗೆ ಬಗ್ಗೆ ಏನ್ ಹೇಳಕ್ಕೆ?
ಇವತ್ತು ನೋಡಿ, ಇವತ್ತು ಅವರ ಒಂದು ಪ್ರೇರಣೆಯಿಂದ ಈ ಭಾಗದಲ್ಲಿ ನಾನು ಸಹ ಜನಗಳ ಆಶೀರ್ವಾದದಿಂದ ನಾಲ್ಕು ಬಾರಿ ಮೂರು ಬಾರಿ ಕಾರ್ಪೊರೇಟರ್ ಆಗಿ, ತಾಯಿಯವರು ಒಂದ್ಸಲಿ ಕಾರ್ಪೊರೇಟರ್ ಆಗಿ ಜನಗಳ ಸೇವೆ ಮಾಡಿಕೊಂಡು ನಿರಂತರವಾಗಿ ಅಧಿಕಾರ ಇರಲಿ ಇಲ್ಲದೇ ಇರಲಿ, ನಾವು ದುಡ್ದಂತಕ್ಕಂಥ ಒಂದು ಇದರ ವ್ಯವಸ್ಥೆಯಲ್ಲಿ ಅಳಿ ಅಳಿಲು ಸೇವೆಯನ್ನು ಈ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಿರಂತರವಾಗಿ ಮಾಡ್ಕೊಂಡ್ಬರ್ತಾ ಇದೆ. ನಾನು ಸಹ ನಮ್ಮ ಮಕ್ಕಳಿಗೆ ಅದೇ ಹೇಳಿರ್ತಕ್ಕಂಥದ್ದು, ಸಮಾಜಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಇರಬೇಕಾಗ್ತದೆ, ಸಮಾಜ ಸೇವೆಯಲ್ಲಿ ತೊಡ್ಕೋಬೇಕಾಗ್ತದೆ, ಮತ್ತು ಹೆಚ್ಚು ಕೆಲಸವನ್ನು ಸಹ ಮಾಡಬೇಕು ಅಂತಕ್ಕಂಥ ಸಂದೇಶವನ್ನು ಸಹ ಕೊಟ್ಟಿದ್ದೇನೆ. ಆ ನಿಟ್ಟಿನಲ್ಲಿ ನಮ್ಮ ತಂದೆ ತಾಯಿಯವರ ಕೊಟ್ಟಂಥ ಅಡಿಪಾಯ ಮತ್ತು ಜನತೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ಈ ಆಶೀರ್ವಾದದಿಂದ ಮತ್ತು ಎಲ್ಲರೂ ಒಂದು ಪ್ರೇರಣೆ, ಸ್ನೇಹಿತರು ಮತ್ತು ನಮ್ಮ ಬಳಗ ಮತ್ತು ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸಹಕಾರದಿಂದ ಈ ಒಂದು ಸಮಾಜದಲ್ಲಿ ನಮಗೆ ಎಲ್ಲಿ ಕಟ್ಟ ಕಡೆಯವರೆಗೂ ಸಹ ಆ ಸಮಾಜಕ್ಕೆ ಕೋವಿಡ್ ಸಂದರ್ಭ ಇರ್ಬೋದು, ಮತ್ತು ನಮ್ಮ ಇದೇ ಒಂದು ಮಹದೇವಪ್ಪ ಪ್ರತಿಷ್ಠಾನದಿಂದನೂ ಸಹ ಇಂದಿರಾ ಹೆಲ್ತ್ ಕೇರ್ ಅಂತ ಪ್ರಾರಂಭ ಮಾಡಿ ಪ್ರತಿ ದಿವಸ ಉಚಿತವಾಗಿ B P, sugar, E C ಜಿಯನ್ನು ಪರೀಕ್ಷೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಅದು ನಡೀತಾ ಇದೆ. ಶಿಕ್ಷಣದಕ್ಕೂ ಸಹ ಈ ಒಂದು ಉಚಿತವಾಗಿ ಪುಸ್ತಕವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಅವರಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದಿರ್ಬೋದು, ಟ್ಯಾಬ್ ಕೊಡ್ತಕ್ಕಂಥಿರ್ಬೋದು, ಉಚಿತವಾದ ಕೆಲವು ಸಂದರ್ಭದಲ್ಲಿ ಸೈಕಲ್ ಕೊಡ್ತಕ್ಕಂಥದ್ದಿರ್ಬೋದು, ಈ ಮತ್ತು ಅಂಗವಿಕಲರಿಗೆ ಅವ್ರು ಬೇಕಾದಂಥ ಸಲಕರಣೆ ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದು ಮುಂದುವರಿಸ್ಕೊಂಡು ಹೋಗ್ತವೆ ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಇದ್ದೇವೆ.
ಸರ್, ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀರಾ. ಈ ವರ್ಷ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಾಗಲಕ್ಷ್ಮಿ ಚೌಧರಿ ಅವರು ಬಂದು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನ ಹೇಳಿದ್ರು.
ನೋಡಿ, ಇವತ್ತು ಮಹಿಳೆಯರ ಪಾತ್ರನೂ ಸಹ ಭಾಳ ಇದೆ. ಮಕ್ಕಳಿಗೆ ಒಂದು ಅವರ ರಕ್ಷಣೆ ಬಗ್ಗೆ ಮತ್ತು ಅವರ ಸೇವೆ ಬಗ್ಗೆ ಮತ್ತು ಅವರ ಶಿಕ್ಷಣದ ಬಗ್ಗೆ ಒಂದು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಕರೆಸಿ ಮಕ್ಕಳಿಗೆ ತಿಳಿ ಹೇಳಿದಾಗ ಖಂಡಿತವಾಗ್ಲೂ ಅದು ಒಂದು ಒಳ್ಳೆ ಸಂದೇಶ ನೀಡುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಅರ್ಥಪೂರ್ಣವಾದಂಥ ಮಾತನ್ನು ವಿದ್ಯಾರ್ಥಿಗಳ ಮನ ಮುಟ್ಟುವಂಥ ರೀತಿಯಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ವಿಷಯವನ್ನು ತಿಳಿಸಿದ್ದಾರೆ. ಅದರ ಆದರ್ಶವನ್ನು, ಅದರ ವಿಚಾರವನ್ನು ಈ ದೇಶ ಕಟ್ಟೋ ನಿಟ್ಟಿನಲ್ಲಿ, ಈ ರಾಜ್ಯದ ಕಟ್ಟೋ ನಿಟ್ಟಿನಲ್ಲಿ ಅವರ ಒಂದು ಉತ್ತಮವಾದಂಥ ಶಿಕ್ಷಣದ ಇಲ್ಲಿಂದ ಅವರ ಪ್ರತಿಭೆ ಹೊರಹೊಮ್ಮಲಿ ಅನ್ನೋ ನಿಟ್ಟಿನಲ್ಲಿ ಇಂಥ ಒಂದು ವೇದಿಕೆ ಮುಖಾಂತರ ನಾವು ಕಾರ್ಯಕ್ರಮಗಳನ್ನು ಹಾಕೊಂಡು ಬರ್ತಾ ಇದ್ದೇವೆ.
ಇನ್ನು ಎಷ್ಟು ದಿನ, ಎಷ್ಟು ಶಾಲೆಗಳಿಗೆ ಈ ಕಾರ್ಯಕ್ರಮ ನಡೆಯುತ್ತೆ?
ಇವತ್ತು ಪ್ರಾರಂಭ ಆಗಿದೆ. ಮೊದಲನೇದಾಗಿ ಪ್ರ ಶಾಲೆ ನಿರಂತರವಾಗಿ ಹದಿನೈದು ದಿನಗಳ ಕಾಲ ಇರ್ತದೆ. ಪ್ರತಿ ದಿವಸ ಎರಡು ಶಾಲೆಗೆ ಪುಸ್ತಕವನ್ನು ಕೊಡ್ತೇವೆ. ಅಲ್ಲಿ ಶಿಕ್ಷಣ, ಅಲ್ಲೂ ಸಹ ಆ ಸ್ಥಳೀಯ ಗಣ್ಯರು ಮತ್ತು ಯಾರಾದರೂ ಶಿಕ್ಷಣಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಕರೆಸಿ ಮಕ್ಕಳಿಗೆ ಒಂದು ಕಿವಿ ಮಾತನ್ನು ಹೇಳಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಟ್ಟು ಈ ಒಂದು ವಿತರಣೆಯನ್ನು ಮಾಡ್ಕೊಂಡು ಬರ್ತೇವೆ.
ಇವತ್ತು ಶಿವರಾಜ್ ಅವರು ಪ್ರತಿ ವರ್ಷ ನಿತ್ಯ ಕೊಡೋ ಥರ ಇವ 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 ಮೊದಲನೇದಾಗಿ ಇವತ್ತು ಜೂನ್ ತಿಂಗಳಲ್ಲಿ ಕೊಡ್ತಾವ್ರೆ. ಸುಮಾರು ಒಂದು ಐವತ್ತು ಸಾವಿರ ಪುಸ್ತಕದ ಮೇಲೆ, ಐವತ್ತು ಸಾವಿರ ಪುಸ್ತಕದ ಮೇಲೆ ಇವತ್ತು ಸುಮಾರು ಒಂದು ಹದಿನೈದು ಸ್ಕೂಲ್ಗೆ, ಸುಮಾರು ಒಂದು ಒಂದು ಸ್ಕೂಲಲ್ಲಿ, ಈ ಸ್ಕೂಲಲ್ಲಿ ಬಿ ಬಿ ಎಂ ಪಿ ಸ್ಕೂಲಲ್ಲಿ ಒಂದೂವರೆ ಸಾವಿರ ಜನ ಮಕ್ಕಳಿದ್ದಾರೆ. ಈ ವಿದ್ಯಾ ವಿದ್ಯಾರ್ಥಿ ಮಿತ್ರನೇ ಅಂತ ಶಿವರಾಜ್ ಅವ್ರಿಗೆ ಹೇಳ್ಬೋದು. ಅವ್ರಿಗೆ ಶಿವರಾಜ್ ಅವ್ರಿಗೆ ಭಗವಂತ ಕ ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಇದೇ ಥರ ಪ್ರತಿ ವರ್ಷ ಕೊಡೋ ಥರ ರೂಪಿಸ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಹತ್ರ ಕೋರ್ಕೊತಾ ಇದ್ದೀನಿ.
ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಸುಮಾರು ನಾಲ್ಕು ಬಾರಿ, ಅವ್ರ ತಾಯಿ ಒಂದು ಬಾರಿ, ನಮ್ಮ ಎಂ ಶಿವರಾಜ್ ಅವರು ಮೂರು ಬಾರಿ ಗೆದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಕ್ಷೇತ್ರದಲ್ಲಿ ಪುಸ್ತಕ ವಿತರಣಾ ಸೇವೆಯನ್ನು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಿದ್ದಾರೆ. ಸುಮಾರು ಇಲ್ಲ ಅಂದ್ರೂ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಶಕ್ತಿ ಗಣಪತಿ ನಗರ ಹಾಗೂ ಶಂಕರಮಠ ವಾರ್ಡ್ಗಳಲ್ಲಿ ಎರಡು ಸಂಸ್ಥೆಗಳು ಇಲ್ಲಿ ಏನು ಬರ್ತವೆ, ಪ್ರತಿಯೊಂದು ಸ್ಕೂಲ್ಗಳಿಗೂ ಅಲ್ಲಿ ಹೋಗಿ ಮೂವತ್ತು ಶಾಲೆಗಳು ಬರ್ಬೋದು. ಇಲ್ಲಿ ಶಕ್ತಿ ಗಣಪತಿ ನಗರ, ಶಂಕರಮಠ ವಾರ್ಡ್ಗಳಲ್ಲಿ ಅಷ್ಟು ಶಾಲೆಗೂ ಪ್ರತಿನಿತ್ಯ ಹೋಗಿ ಪ್ರತಿನಿತ್ಯ ಒಂದು ಎರಡು ಮೂರು ಶಾಲೆಗಳಿಗೆ ಪುಸ್ತಕ ವಿತರಣೆ ಮಾಡೋದು ಮತ್ತು ಸಿಹಿ ಹಂಚೋದು, ಅದರಿಂದ ಚಿತ್ರಕಲೆ ಸ್ಪರ್ಧೆ ಆಗಿರ್ಬೋದು, ಆಮೇಲೆ ರಸ ರಸಮಂಜರಿ ಕಾರ್ಯಕ್ರಮಗಳಾಗಿರ್ಬೋದು, ಜಾನಪದ ಕಾರ್ಯಕ್ರಮಗಳಾಗಿರ್ಬೋದು, ಇದನ್ನು ಹಮ್ಮಿಕೊಂಡು ಪ್ರತಿ ಬಾರಿನೂ ಪ್ರತಿ ವರ್ಷವೂ ಇದನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಅವರಿಗೆ ಆಯಸ್ಸು, ಆರೋಗ್ಯ, ದೀರ್ಘಾಯಸ್ಸು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಈ ಮೂಲಕ ನಮ್ಮ ಎಂ ಶಿವರಾಜ್ ಅವರಿಗೆ ಮತ್ತೊಮ್ಮೆ ಶಂಕರಮಠ ವಾರ್ಡಿಂದ ಗೆದ್ದು ಮೇಯರ್ ಆಗುವಂಥ ಇದು ಅಧಿಕಾರವನ್ನು ಸಿಗಲಿ ಅಂತ ಬೇಗ ನಮ್ಮ ಶಕ್ತಿ ಗಣಪತಿ ನಗರ ಮತ್ತು ಶಂಕರಮಠ ವಾರ್ಡ್ ಜನತೆಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.